ಎಲ್ರಿಗೂ ನಮಸ್ಕಾರ. ಏನು ನೀವು ನಂಬೋದೇ ಇಲ್ಲ ಅಂತೀರಲ್ಲ, ನಾನು ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು ಲಾಸ್ಟ್ ವೀಕ್ ಫ್ರೈಡೇನೇ ಹೇಳಿದ್ದೆ, ಅವ್ರು ಆಚೆಗೆ ಹೋಗ್ತಾರೆ, ಎಲಿಮಿನೇಷನ್ ಆಗ್ತಾರೆ ಅಂತ ಹೇಳಿದ್ದೆ. ಅದಕ್ಕೂ ಮುಂಚೆ ರಕ್ಷಿತ್ ಅವರು ಮತ್ತೆ ಬರ್ತಾರೆ ಅಂತ ಕೂಡ ಹೇಳಿದ್ದೆ. ನಿಮ್ಗೆ ಡೌಟ್ ಇದೆ, ನಾನು ಹಿಂದೆ ವೀಡಿಯೋಸ್ ನಾವು ಚೆಕ್ ಮಾಡ್ಕೊಳ್ಳಿ, ಇದನ್ನೆಲ್ಲ ಹೇಳಿದ್ದೆ. ಬಟ್ ನಂಬೋದಿಲ್ಲ ಅಂತೀರಲ್ಲ, 11 ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಅಷ್ಟೋ ಇಷ್ಟು ಅನಾಲಿಸಿಸ್ ಮಾಡೋ ಕೇಪಬಿಲಿಟಿ ಕೂಡ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಕಂಟೆಂಟ್ ಕೊಡ್ತೀನಿ ನಿಮಗೆ. ನಿಮ್ಗೇನಾದರೂ ನಂಬಬೇಕು ಅಂತ ಹೇಳಿದ್ರೆ ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ಸು, ಸಾವಿರಾನುಗಟ್ಟಲೆ ವ್ಯೂಸ್ ಇರಬೇಕಾ? ನೀವು ಸಪೋರ್ಟ್ ಮಾಡಿದ್ರೇ ತಾನೇ ಆ ಮಟ್ಟಕ್ಕೆ ಹೋಗೋಕ್ಕಾಗೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಸದ್ಯಕ್ಕೊಂದು ಪ್ರೋಮೋ ತುಂಬ ವೈರಲ್ ಆಗ್ತಿದೆ, ಆ ಪ್ರೋಮೋ ಬಗ್ಗೆ ಡಿಕೋಡ್ ಮಾಡೋಣ ಬನ್ನಿ. ನಾನು ಈಗ ಪ್ರೋಮೋ ಬಗ್ಗೆ ಮಾತಾಡ್ತೀನಿ, ಮಾತಾಡೋದು ಕೂಡ ನಿಮ್ಗೆ ಎಪಿಸೋಡ್ ಬಂದಮೇಲೆ ಚೆಕ್ ಮಾಡ್ಕೊಳ್ಳಿ. ನಾನು ಮಾತಾಡೋದಕ್ಕೂ ಅಲ್ಲಿ ಆಗೋದಕ್ಕೂ ಅಟ್ಲೀಸ್ಟ್ 50 to 60% ಅಲ್ಲಿ ಮ್ಯಾಚ್ ಆಗುತ್ತೆ. ಬನ್ನಿ, ತಡ ಮಾಡಿದ್ರೆ ನೋಡೋಣ, ಪ್ರೋಮೋನ ಡಿಕೋಡ್ ಮಾಡೋಣ.
ತುಂಬಾ ಉಲ್ಲಂಘನೆ ಆಗ್ತಾ ಇದೆ, ಪ್ರತಿಯೊಂದು ಖಂಡಿಸ್ತಾ ಇದೀವಿ. ಯಾರು ಕಿಚನ್ ಒಳಗಡೆ ಅಲೌಡ್ ಇಲ್ಲ. ಅರಸ ಅರಸ
ಓ, ಇವರು ಒಂಟಿಯವರು ಮತ್ತು ತುಂಬ ಒಂಟಿಯವರು ಮತ್ತೆ ರುಚಿಗೆದ್ದಿದ್ದಾರೆ. ನಿಯಮ ಉಲ್ಲಂಘನೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಕಿಚನ್ಗೆ ಯಾರೂ ಬರಬಾರ್ದು ಅಂತ ಹೇಳಿದ್ರೆ, ಕಿಚನ್ಗೆ ಯಾರೂ ಬಂದಿಲ್ಲ ಅಂತ ಹೇಳಿದ್ರೆ ಮತ್ತೆ ಅಡುಗೆ ಹೆಂಗೆ ಮಾಡೋದು, ಇವ್ರೇನು ತಿಂತಾರೆ ಮತ್ತೆ? ಆ ಜಂಟಿಯವ್ರು ಊಟ ಮಾಡಿದ್ರೆ ತಾನೇ ಒಂಟಿಯವ್ರು ಕೂಡ ಊಟ ತಿನ್ನೋಕ್ಕಾಗೋದು. ಸೊ ಇದನ್ನು ಅಶ್ವಿನಿ ಅವರು ಕೂಗಾಡ್ತಾ ಹೇಳ್ತಾ ಇದ್ದಾರೆ.
ಸೇವೆ ಮಾಡದೆ ಇರುವಂತ ಸೇವಕರಿಗೆ ನಾವ್ಯಾಕೆ ಊಟ ಕೊಡ್ಬೇಕು?
ಮರ್ಯಾದೆ ಇಲ್ಲ. ನಾವ್ ಯಾವ
ಇಲ್ಲಿ ಓಪನ್ ಆಗಿ ಹೇಳ್ತಿದ್ದಾರೆ, ನಮ್ಮ ಸೇವೆ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಊಟ ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಒಂಟಿಯವರು ಜಂಟಿಯವ್ರಿಗೆ ಹೇಳ್ತಾ ಇದ್ದಾರೆ.
ಹತ್ರ ಏನ್ ಹೇಳಿಸ್ಕೊಳ್ಳೋದಲ್ಲಿ? ಕಪ್ಪೆ
ಇಲ್ಲಿ ಇನ್ನೊಂದು ಎಕ್ಸ್ಪೆಕ್ಟೆಡ್ ಏನು ಅಂತ ಹೇಳಿದ್ರೆ, ಇವತ್ತು ನೆನ್ನೆ ಕಿಚ್ಚ ಬಾಸ್ ಅವ್ರು ತಗೊಂಡಿರೋ ಕ್ಲಾಸ್ನಿಂದ ಜಾನ್ವಿ ಅವರು ತುಂಬ ಓಪನ್ ಅಪ್ ಆಗಿದ್ದಾರೆ. ಅವರು ಕೊಟ್ಟಿರೋ ಒಂದು ಮಾತಿಗೆ, ಆಡಿರೋ ಒಂದು ಮಾತಿಗೆ ಸೊ ಮಂಜು ಭಾಷಿಣಿಯವರು, ಈ ಕಡೆ ಅಶ್ವಿನಿ ಅವರು ತುಂಬ ರುಚಿಗೆದ್ದು ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇದು ಹೊಸ ಅದೇನು ಅನ್ಕೊಬೋದು. Last week before week last week ತುಂಬ ಸೈಲೆಂಟ್ ಆಗಿದ್ದರು, ಇವಾಗ ಅವರು ತುಂಬ ಓಪನ್ ಅಪ್ ಆಗಿ ಮಾತಾಡ್ತಿದ್ದಾರೆ.
ಲೊಟಗುಟ್ಟುವೆಡೆ ಮೌನವೇ ಲೇಸು.
ಇಲ್ಲಿ ಜಾನ್ವಿ ಅವರು ಮತ್ತೆ ಮತ್ತೆ ಡೈಲಾಗ್ಸ್ ಹೇಳ್ತಾನೆ ಇದ್ದಾರೆ, ಕಪ್ಪೆಗಳು ಒಟಗುಟ್ಟುವ ಹತ್ರ ಮೌನವೇ ಲೇಸು ಅಂತ. ಅಂದರೆ ಇವರು ಮಾತಾಡಿರೋ ಮಾತಿಗೆ ಮಂಜು ಭಾಷಿಣಿಯವರು, ರಾಶಿಕ್ ಅವರು ಮತ್ತು ಅದೇ ರೀತಿ ಅಶ್ವಿನಿ ಅವರು, ಅಭಿ ಅವರು ತುಂಬ ಜೋರಾಗಿ ಮಾತಾಡ್ತಿದ್ದಾರೆ. ಎರಡು ಜೋಡಿ ಹೋಗ್ಬಿಟ್ಟು ಅವ್ರ ಮೇಲೆ ಮಾತಿನ ಚಕಮಕಿ ನಡೆಸ್ತಿದ್ದಾರೆ. ಸೊ ಅವರು ಒಂದೇ ಡೈಲಾಗಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಪಾಯಿಂಟ್ ಏನು ಗೊತ್ತಾ, ಇವ್ರು ಇಷ್ಟು ಕಿತ್ತಾಡ್ತಾ ಇದ್ರು ನಮ್ಮ ಗಿಲ್ಲಿ ಮಾತ್ರ ಅವ್ರ ಚೇಷ್ಟೆ ಬಿಡ್ತಾ ಇಲ್ಲ. ಅವ್ರ ಎಂಜಾಯ್ಮೆಂಟಲ್ಲಿ ಅವರು ಕಾಲು ಎಳ್ಕೊಂಡು ಆರಾಮಾಗಿದ್ದಾರೆ.
ಕುಣಿತಾ ಇಲ್ಲ, ಕೋತಿನ್ ಕುಣ್ಸೋದು ಗೊತ್ತು ನಮ್ಗೆ.
ಇಲ್ಲಿ ಮತ್ತೆ ಇವ್ರದ್ದು ಶುರುವಾಯಿತು. ಅಶ್ವಿನಿ ಅವರು ಮತ್ತೆ ಯಾವುದೋ ಟಾಂಗ್ ಕೊಡೋಕೆ ನೋಡ್ತಿದ್ದಾರೆ. ಇಲ್ಲಿ ಏನು ಗೊತ್ತಾ, ಗಿಲ್ಲಿ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕಡಿಮೆ ಆದ್ರೂ ಕಾವ್ಯ ಅವರು ತುಂಬ ಉರ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಶ್ವಿನಿ ಅವ್ರನ್ನ. ಅವ್ರು ಅಲ್ಲಿಂದ ಕೋತಿ ಕುಣಿಸೋದು ನಮಗೆ ಗೊತ್ತು ಅಂತ ಹೇಳಿದ್ರೆ ಇವರು ಬೆಡ್ರೂಮಿಂದ ಡ್ಯಾನ್ಸ್ ಆಡ್ತಿದ್ದಾರೆ.
ಉಲ್ಲಂಘನೆ ಮಾಡಿದಲ್ದೆ ಇವಾಗ ಗಾಂಚಲಿ ಮಾಡ್ತಾರೆ.
ಮಾಡೇ ಇಲ್ಲ.
ಓಹೋ, ನಿಯಮ ಉಲ್ಲಂಘನೆ ಮಾಡಿರೋದಲ್ದಿರ ಗಾಂಚಲಿ ಮಾಡ್ತಿದ್ದೀರಾ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ ಜಾನ್ವಿ ಅವರು. ಸೊ ಇದಕ್ಕೆ ಟಾಂಗಾಗಿ ಸೊ ಅದನ್ನು ಅವ್ರನ್ನೇ ಅಂದಿರ್ತಾರೆ ಅಂದ್ಕೊಂಡು ನಮ್ಮ ಮಂಜು ಭಾಷಿಣಿಯವರು, ಅದೇ ರೀತಿ ಅಭಿ ಅವರು ತುಂಬ ಜೋರಾಗಿ ವಾಗ್ವಾದ ನಡೆಸ್ಕೋತಿದ್ದಾರೆ.
ನಾವು ಗಾಂಚಲಿ
ಇಂದು ರಾತ್ರಿ 9.
ಓ, ಫೇಸ್ ಟು ಫೇಸ್ ಮಾತಾಡ್ಕೋತಿದ್ದಾರೆ ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು. ಫಸ್ಟ್ ಟೈಮ್ ನೋಡ್ತಿದ್ರೆ ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ತುಂಬ ಸೈಲೆಂಟ್ ಆಗಿದ್ದರು, ತುಂಬ ಓಪನ್ ಅಪ್ ಆಗಿದ್ದಾರೆ. ನನ್ನ ಕಿಚ್ಚ ಬಾಸ್ ಅವ್ರು ತೊಗೊಂಡ್ರು ಕ್ಲಾಸ್ಗೆ ಒಂದು ರಿಸಲ್ಟ್ ಈ ಥರ ಬಂದಂಗಿದೆ. ನೋಡ್ಬೇಕು ಯಾವ ಥರ ಆಗುತ್ತೆ ಅಂತ. ಇನ್ನೊಂದು ನಾನು ಇಲ್ಲಿ ನೋಟಿಸ್ ಮಾಡಿದ್ದು ಏನು ಅಂತ ಹೇಳಿದ್ರೆ, ಒಳೊಳಗಡೆನೇ ಖುಷಿ ಪಡ್ತಿದ್ದಾರೆ ಅಶ್ವಿನಿ ಅವರು, ಜಾನ್ವಿ ಅವರು ಮಾತಾಡ್ತಿದ್ರೆ. ಅವರಿಬ್ಬರೂ ಬೆಳ್ಳು ಬೆಳ್ಳು ಕೈ ಕೈ ತೋರಿಸ್ಕೊಂಡು ಮಾತಾಡ್ತಿದ್ರು. ಯಾರು ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು ಆರಾಮಾಗಿ ಒಳ್ಳೆ PT sir ನೋಡ್ದಂಗೆ ಸ್ಕೂಲಲ್ಲಿ ಎಕ್ಸಸೈಸ್ ಮಾಡುವಾಗ ಯಾವ ಥರ ನೋಡ್ತಾರೆ ಆ ಥರ ನಿಂತ್ಕೊಂಡು ಆರಾಮಾಗಿ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ, ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಆ್ಯಕ್ಚುಲಿ ಅಶ್ವಿನಿ ಅವರು. ಇನ್ನೊಂದು ನಾನು ನೋಟಿಸ್ ಮಾಡೋ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿನ್ನೆ ತುಂಬ ಎಕ್ಸ್ಪೆಕ್ಟೇಷನಿಂದ ರಕ್ಷಿತಾ ಶೆಟ್ಟಿ ಅವರು ಒಳಗಡೆ ಹೋಗಿದ್ದಾರೆ. ಅವ್ರದ್ದು ಒಂದು ಕೂಡ ಬೆಳಗ್ಗೆಯಿಂದ 2 ಪ್ರೋಮೋಸ್ ಆಚೆ ಬಂದಿದೆ. ಯಾವುದೇ ರೀತಿ ಅವ್ರದ್ದು ಕಂಟ್ರಿಬ್ಯೂಷನ್ ಇಲ್ಲ. ಯಾವ ಪ್ರೋಮೋದಲ್ಲಿ ಒಂದು ಸಿಂಗಲ್ ಇದ್ರಲ್ಲಿ ಕೂಡ ಕ್ಲಿಪ್ಪಲ್ಲಿ ಕೂಡ ಅವ್ರು ಕಾಣಿಸ್ಕೊಂಡಿಲ್ಲ. ನೋಡ್ಬೇಕು ಅವ್ರು ಯಾವ ಥರ ಇರ್ತಾರೆ ಅಂತ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಓಪನ್ ಅಪ್ ಆಗಿದ್ದಾರೆ, ಒಂದು ಜಂಟಿ ಮಾತ್ರ ಓಪನ್ ಅಪ್ ಆಗಿಲ್ಲ, ಅದು ಮಾಳು ಅವರು ಮತ್ತು ಸ್ಪಂದನ ಅವರು. ಅವರು ಕೂಡ ಓಪನ್ ಅಪ್ ಆದರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ 2 ವೀಕು ನನಗೊಂದು ಗಟ್ಟಿ ಧೈರ್ಯ ಇತ್ತು. ಒಂದು ಕಡೆ ಗಿಲ್ಲಿ, ಇನ್ನೊಂದು ಕಡೆ ಅಶ್ವಿನಿ ಅವರು ಆಪೋಸಿಟ್ ಬಿದ್ದುಬಿಟ್ಟಿದ್ದಾರೆ. ಅವರಿಬ್ಬರಿಗೂ ಪಕ್ಕಾ ಬದ್ಧ ಶತ್ರುತ್ವ ಏರ್ಪಡುತ್ತೆ ಅಂತ. ಸೊ ಅದೇನಾಯಿತು ಅಂತ ಹೇಳಿದ್ರೆ, ಗಿಲ್ಲಿ ಮಾಡೋ ಚೇಷ್ಟೆಗೆ ನಮ್ಮ ಅಶ್ವಿನಿ ಅವರು ಕ್ಲೀನ್ ಬೋಲ್ಡ್ ಆಗಿಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಅದೇನು ಯಾವುದೇ ರೀತಿ ಕಾಣಿಸ್ತಾ ಇಲ್ಲ. ಸಪೋಸ್ ಏನಾದರೂ ಅವ್ರಿಗೆ ಶಿಕ್ಷೆ ಕೊಟ್ಟರು ಅದು ತಾತ್ಕಾಲಿಕನೇ, ಅಲ್ಲಿಗೆ ಅಲ್ಲಿಗೆ ಮುರ್ತೋಗ್ಬಿಡ್ತಾರೆ ಅಷ್ಟೇ. ಸೊ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಆಗಬೇಕು ಅಂತ ಹೇಳಿದ್ರೆ ನಾನು ಇದಕ್ಕೂ ಮುಂಚೆ ಹೇಳಿದೆ, 1 to 1 versus 1 ಆಗಬೇಕು. ಒಂದು ಕಡೆ ಒಬ್ಬರು ಇನ್ನೊಂದು ಕಡೆ ಒಬ್ಬರು ಆದಾಗ ಒಂದು ಕಡೆಗೆ ಇವ್ರಿಗೊಂದು ಟೀಮ್ ಕ್ರಿಯೇಟ್ ಆಗುತ್ತೆ, ಈ ಕಡೆ ಇರೋಗಿ ಇದು ಈ ಕಡೆ ಒಂದು ಟೀಮ್ ಕ್ರಿಯೇಟ್ ಆಗುತ್ತೆ. ಸೊ ಅವು ಅದನ್ನು ಬಳಕೆ ಮಾಡಿಕೊಂಡು ಬಿಗ್ ಬಾಸ್ ಕೊಡುವಂತಹ ಟಾಸ್ಕ್ ಆಗಿರ್ಬೋದು, ಅವ್ರ ಬಗ್ಗೆ ಕೊಡುವಂತಹ ಒಂದು ವಾಗ್ವಾದಗಳಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಆ ಥರ ಒಂದು ಇನ್ನೂ ನಿಂತ್ಕೊತಿಲ್ಲ, ಆ ಥರ ಒಂದು ಕಾಣಿಸ್ತಿಲ್ಲ. ಸೊ ಆಲ್ಮೋಸ್ಟ್ ಇವತ್ತು ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಕಾಕ್ರೋಚ್ ಸುಧಿ ಅವ್ರಿಗೆ ಒಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸು. ಸೊ ಅವ್ರು ಯಾವುದೇ ರೀತಿ ಯಾರ ಕೈಲಿ ಏನಾದರೂ ಮಾಡಿಸ್ಕೊಬೋದು, ಆ ಥರ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ನೋಡ್ಬೇಕು ಈ ಥರ ಇವತ್ತು ಯಾವ ರೀತಿ ಒಂದು ಎಪಿಸೋಡ್ ಇರುತ್ತೆ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಲೆಂತ್ ಏನಕ್ಕೆ ಇರುತ್ತೆ ಅಂತ ಹೇಳಿದ್ರೆ, ಎಪಿಸೋಡ್ ವ್ಯೂಸು, ಎಪಿಸೋಡ್ನ ರಿವ್ಯೂ ಮಾಡುವಾಗ ಡೆಫಿನೆಟ್ಲಿ ಅದು ಲೆಂತ್ ಬಂದೇ ಬರುತ್ತೆ. ನೋಡಿ, ಇವಾಗ ಡ್ಯೂರೇಷನ್ ಚಿಕ್ಕದಾಗಿರುತ್ತೆ, because ಇವಾಗ ಪ್ರೋಮೋ ಡಿಕೋಡ್ ಮಾಡ್ತಿರೋದು, ಸೊ ಚಿಕ್ಕದಾಗಿರುತ್ತೆ. ಸೊ ಏನೇ ಆಗಲಿ 100% ಕಂಟೆಂಟ್ ನಿಮ್ಗೆ ಕೊಡ್ತೀನಿ, ಜೆನ್ಯೂನ್ ಆಗಿರುತ್ತೆ, ಯಾವುದೇ ರೀತಿ ಫೇಕ್ ಇರಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅನಾಲಿಸಿಸ್ ಮಾಡ್ತೀನಿ, ನಾನು ನಂಬಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 4 ಜನಕ್ಕೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.